ಹಾಯ್ ಎಲ್ಲರಿಗೂ, ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಇವತ್ತು ಒಂದು ಸೂಪರ್ ರುಚಿಯಾದ ಈ ಉಡುಪಿ ಸ್ಟೈಲ್ನಲ್ಲಿ ಹೆಸರುಬೇಳೆ ಮತ್ತು ಮಸೂರು ದಾಳನ್ನ ಸೇರಿಸಿ ಕಟ್ಟು ಸಾರನ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿರುತ್ತೆ ಈ ಮಳೆ ಚಳಿಗಂತೂ ತುಂಬಾ ರುಚಿಯಾಗಿ ಬಿಸಿ ಬಿಸಿಯಾಗಿ ನೀವು ಸೂಪ್ ಥರನೂ ಕುಡಿಬೋದು, ಅನ್ನಕ್ಕೂ ಮತ್ತು ಮುದ್ದೆಗೂ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನೀವು ಕೂಡ ಈ ಸಾಂಬಾರನ್ನ ಯಾರೆಲ್ಲ ಮಾಡಿಲ್ಲ ಅವರು ಮನೆಯಲ್ಲಿ ಟ್ರೈ ಮಾಡಬಹುದು. ಆರೋಗ್ಯಕರವಾದ ಈ ಮಸೂರು ದಾಳು ಮತ್ತು ಹೆಸರುಬೇಳೆ ಕಟ್ಟು ಸಾರನ್ನ ನೀವು ಮನೆಯಲ್ಲಿ ಮಾಡಬಹುದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಸು ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಲಕ್ಕಿ ಅಡುಗೆ ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಲ್ಲ, ಬಿಸಿ ಬಿಸಿಯಾಗಿ ಕುದೀತಾ ಇದೆ, ತುಂಬ ಪರಿಮಳ ಕೂಡ ಇದೆ. ಈಗಂತೂ ಈ ಮಳೆ ಸೀಸನ್ನಲ್ಲಿ ಸಂಜೆ ಟೈಮು ಬಿಸಿ ಮಾಡಿಕೊಂಡು ಚಿಕ್ಕ ಬಟ್ಲಿಗೆ ಇಲ್ಲ ಬೌಲ್ಗೆ ಹಾಕ್ಕೊಂಡು ಸೂಪ್ ಥರನೂ ನೀವು ಕುಡಿಬಹುದು. ತುಂಬ ರುಚಿಯಾಗಿದೆ ನೋಡಿ. ನೋಡಿ ಇವಾಗ ನಾನು ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ನೋಡೋಣ. ನೋಡಿ, ಮೊದಲಿಗೆ ನಾನು 1 ಕಪ್ಪು ಈ ಮಸೂರು ದಾಲು ಮತ್ತು ಇನ್ನೊಂದು ಕಪ್ಪು ಹೆಸರುಬೇಳೆ ಎರಡೂ ಕೂಡ ಸೇರಿಸಿದ್ದೀನಿ. ಯಾಕೆ ಅಂದರೆ ಎರಡೂ ಸೇರಿಸೋದ್ರಿಂದ ತುಂಬ ರುಚಿಯಾಗುತ್ತೆ. ಇಲ್ಲ ನಮಗೆ ಇಷ್ಟ ಇಲ್ಲ ಅನ್ನೋರು ಈ ತೊಗರಿಬೇಳೆನ ನೀವು ಸ್ಕಿಪ್ ಮಾಡ್ಕೋಬಹುದು. ಇದನ್ನು ನಾನು ನೋಡಿ ಈ ರೀತಿ ಒಂದೆರಡು ಸಲ ನೀರಿನಲ್ಲಿ ತೊಳಿತಾ ಇದ್ದೀನಿ. ತುಂಬ ಈಸಿಯಾಗಿ ಮನೆಯಲ್ಲಿ ಮಾಡಬಹುದು. ಮತ್ತು ನೋಡಿ ತೊಳೆದೆಲ್ಲ ಆಗಿದೆ. ಈಗ ಇದಕ್ಕೇ ಎಷ್ಟು ಬೇಕು, ಅದಕ್ಕೆ ನೀರು ಎಷ್ಟು ಬೇಯಲಿಕ್ಕೆ ಬೇಕೋ ಅಷ್ಟನ್ನು ಮಾತ್ರ ನೀವು ಸೇರಿಸಿ. ಯಾಕೆ ಅಂದರೆ ಕುಕ್ಕರ್ನಲ್ಲಿ ಇಡೋದ್ರಿಂದ ಮೇಲೆಲ್ಲ ಬಂದ್ಬಿಡುತ್ತೆ ವಿಷಲ್ ಬಂದಾಗ. ಸ್ವಲ್ಪ ನಾನು ಆಯಿಲ್ ಹಾಕಿದ್ದೀನಿ ಚೆನ್ನಾಗಿ ಬೇಯಲಿ ಅಂತ. ಮತ್ತು ಸ್ವಲ್ಪ ಅರಿಶಿಣದ ಪುಡಿ, ಅದು ಬೇಯ್ತಾ ಇರಲಿ. ನೆಕ್ಸ್ಟು ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆಗೆ ಸೇರಿಸಿದ್ದೀನಿ ನೋಡಿ. ಮತ್ತು ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಜಜ್ಜಿದ ಬೆಳ್ಳುಳ್ಳಿ, ಇದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿ ಎಣ್ಣೆಯಲ್ಲಿ. ಮತ್ತು ಒಂದು ಕಡ್ಡಿ ಕರಿಬೇವು. ಈ ಹಸಿ ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬಹುದು. ಮತ್ತು ಇದಕ್ಕೆ ಒಂದು ನಿಂಬೆ ಹಣ್ಣಿನ ಗಾತ್ರದ ಸೈಜಿನ ಈ ಹುಣಸೆ ರಸ ಮತ್ತು ಉಪ್ಪು ಎರಡನ್ನೂ ಹಾಕಿದ್ದೀನಿ ನೋಡಿ.
ಮತ್ತು ನೋಡಿ, ಬೇಯಿಸಿದ ಈ ಹೆಸರುಬೇಳೆ ಮತ್ತು ಈ ಮಸೂರು ದಾಳು ಈ ರೀತಿ ತುಂಬ ಚೆನ್ನಾಗಿ ಬಾಯಲ್ಲಿ ಮಾಡ್ಕೋಬೇಕು, ಸ್ವಲ್ಪನೂ ಗಟ್ಟಿ ಇರಬಾರ್ದು. ಈಗ ನೀರನ್ನು ಸ್ವಲ್ಪ ನಾನು ಸೇರಿಸಿದ್ದೀನಿ. ಇದು ಸ್ವಲ್ಪ ತೆಳ್ಳಗಿದ್ರೇ ಚೆಂದ. ಮತ್ತು ಸ್ವಲ್ಪ ಬೆಲ್ಲ. ನೋಡಿ, ಈಗ ಒಂದು ಕುದಿ ಬಂದು ರೆಡಿ ಆಯಿತು. ಎಷ್ಟು ಬೇಗ ಆಯಿತು ನೀವೇ ನೋಡಿದ್ರಲ್ಲ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you all.